ಸಂಚಲನ ಮೂಡಿದೆ ಇಡೀ ಸಮಾಜದಲ್ಲಿ. ಇಲ್ಲಾಗಿರಿ ಅಲ್ಲಾಗಿರಿ ಇಲ್ಲಾಗಿರಿ ಅಂತ ಎಲ್ಲ ಆಯ್ತಲ್ಲ, ಒಳ್ಳೇದು. ಇದೆಲ್ಲ ಬಯಲಾಗಿದ್ದು ಒಳ್ಳೇದಾಯ್ತು. ನಮ್ಮ ರಾಜಕೀಯ ಲಾಭ ಇದರಿಂದ ಆಗ್ಬೇಕಾಗಿರೋದು ಏನಿಲ್ಲ, ರಾಜಕೀಯ ಲಾಭ ಏನಲ್ಲ. ನೀವು ಮಾಡಿ, ನಿಮ್ಮನ್ನ ಯಾರು ತಡೆದಿದ್ದಾರೆ? ಕಾಂಗ್ರೆಸ್ ಕರ್ಮಕಾಂಡ ನೂರಾರಿದೆ, ಸಾವಿರಾರಿದೆ. ಸುಳ್ಳು ಕತೆಗಳನ್ನ ಹೇಗೆ ರಚಿಸ್ತಾರೆ ಅನ್ನೋಂಥದ್ದು.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ಧರ್ಮಸ್ಥಳ ಚಲವನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಇವತ್ತು ಕೂಡ SR Vishwanath ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಕೂಡ ಧರ್ಮಸ್ಥಳಕ್ಕೆ ಹೊರಟಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಮಾಜಿ DCM Ashwath Narayan ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ, ಧರ್ಮಸ್ಥಳ ವಿರುದ್ಧ ಕಿಡಿಗೇಡಿಗಳು ಒಂದಷ್ಟು ಅಪಪ್ರಚಾರ ಮಾಡ್ತಿರೋದನ್ನು ವಿರೋಧ ಮಾಡಿ ಬಿಜೆಪಿ ಧರ್ಮಸ್ಥಳ ಯಾತ್ರೆಯನ್ನು ಹಮ್ಮಿಕೊಂಡಿರುವಂತದ್ದು.
ಒಂದು ಏನು ಇವರು ಕಿಡಿಗೇಡಿಗಳು ದುರುದ್ದೇಶದಿಂದ ಅಗೌರವ ಅಪನಂಬಿಕೆಯನ್ನ ಸೃಷ್ಟಿಸುವಂತ ಏನ್ ಪ್ರಯತ್ನ ಮಾಡಿದರು, ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ಸಮಾಜ ಸಿಡಿದೆದ್ದು ಇಡೀ ಸಂಚಲನ ಮೂಡಿದೆ ಇಡೀ ಸಮಾಜದಲ್ಲಿ. ಮತ್ತೆಲ್ಲ ಜನನು ನನ್ನ ನಡೆ ಯಾವ ಕಡೆ ಅಂದ್ರೆ ಇವತ್ತು ಧರ್ಮಸ್ಥಳದ ಕಡೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಜನ ಮುಂದೆ ಬಂದು ಎಲ್ಲರೂ ತಮ್ಮ ಭಕ್ತಿಯನ್ನ, ತಮ್ಮ ಶ್ರದ್ಧೆಯನ್ನ ಇಂಥ ಪುಣ್ಯ ತೀರ್ಥ ಸ್ಥಳಕ್ಕೆ ವ್ಯಕ್ತಪಡಿಸ್ಲಿಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ. ಎಲ್ಲರೂ ಹೋಗ್ಲೇಬೇಕು ಕೂಡ.
ಓಕೆ, ಈ ಸಂದರ್ಭದಲ್ಲಿ ಹೋದ್ರೆ SIT ತನಿಖೆ ಆಗ್ತದೆ, ಅದಕ್ಕೆ ತೊಂದರೆ ಆಗುತ್ತೆ, ಅಡ್ಡಿ ಆಗುತ್ತೆ ಅನ್ನುವಂಥದ್ದು ಕೆಲವರ ವಾದ.
ಹೇಗೆ ಅದು SIT ಈಗಾಗಲೇ ತನಿಖೆಯನ್ನ ಮಾಡುವಂಥದ್ದಾಗಿದೆ. ಎಲ್ಲೆಲ್ಲಿ ಬಗಿಬೇಕು, ಎಲ್ಲೆಲ್ಲಿ ಅಗಿಬೇಕು, ಯಾರ್ಯಾರನ್ನು ವಿಚಾರಣೆ ಮಾಡಬೇಕು, ಎಲ್ಲ ಕಾರ್ಯಗಳು ಈಗಾಗಲೇ ಮಾಡಿದ್ದಾರೆ. ಅಥವಾ ಸಮಯ ಇನ್ನೂ ನಿಗದಿ ಮಾಡ್ಕೊಳ್ಳಿ. ಅವರು ಹೋಗ್ತಿರೋದು ದೇವಸ್ಥಾನಕ್ಕೆ ಹೋಗಿ ಮಂಜುನಾಥೇಶ್ವರನಿಗೆ ಪೂಜೆ ಮತ್ತು ಗೌರವವನ್ನ, ಭಕ್ತಿಯನ್ನ ವ್ಯಕ್ತಪಡಿಸಿ ಬರುವಂಥದ್ದು. ಯಾವುದೇ ರೀತಿಯಾದಲ್ಲಿ ಪ್ರಭಾವ ಬೀರುವಂಥ ಕೆಲಸಗಳು ಇಲ್ಲೆಲ್ಲೂ ಪ್ರಭಾವ ಬೀರುವಂಥದ್ದು ಇನ್ನೊಂದು ಮತ್ತೊಂದು ಆಗ್ತಿಲ್ಲ. ಕಾಲಮಿತಿಯಲ್ಲಿ ಮುಗಿಸಿ ಅಂತ ಎಲ್ಲರೂ ಒತ್ತಾಯ ಮಾಡಿದ್ರು. ಎಲ್ಲರೂ SIT ಸ್ವಾಗತಿಸಿದ್ದಾರೆ. ಯಾಕೆಂದ್ರೆ SIT ಮಾಡೋ ಮೂಲಕ ಈ ರೀತಿ ಅಪವಾದಗಳನ್ನ, ಅಪಪ್ರಚಾರ ಮಾಡ್ತಿದ್ದವರಿಗೆ ಇವತ್ತು ಬಹಳ ಸ್ಪಷ್ಟವಾಗಿ ಸಮಾಜದಲ್ಲಿ ಒಳ್ಳೆ ಒಂದು ಉತ್ತರ ಕೊಡುವಂಥದ್ದು ಆಗ್ತಿತ್ತು. ಇಲ್ಲಾಗಿರಿ ಅಲ್ಲಾಗಿರಿ ಇಲ್ಲಾಗಿರಿ ಅಂತ ಎಲ್ಲ ಆಯ್ತಲ್ಲ, ಎಲ್ಲ ಆಗದಕ್ಕೂ ಉತ್ತರ ಸಿಗ್ದಂತೂ ಆಗಿದೆ. ಅನಾಮಿಕ ವ್ಯಕ್ತಿ ಅವನ ಹಿನ್ನೆಲೆಯನ್ನು ಇವತ್ತೆಲ್ಲ ಕಡೆ ಎಲ್ಲ ಸಮಾಜ ಜಾಲ ಮಾಧ್ಯಮ ಎಲ್ಲ ಕಡೆನೂ ಅವನು ಯಾರು, ಏನು, ಎತ್ತ, ಯಾರು ಇವ್ರ ಹಿಂದೆ ಇದ್ದವರು, ಎಲ್ಲ ಮಾಡಿರುವಂತ ಎಲ್ಲ ವ್ಯಕ್ತಿಗಳ ಹಿನ್ನೆಲೆನೂ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಿರುವಂಥದ್ದಿದೆ. ಒಳ್ಳೇದು, ಇದೆಲ್ಲ ಬಯಲಾಗಿದ್ದು ಒಳ್ಳೇದಾಯ್ತು. ಇಂಥ ದುಸ್ಸಾಹಸಕ್ಕೆ ಮುಂದಿನ ದಿನದಲ್ಲಿ ಯಾವುದೇ ವ್ಯಕ್ತಿ ಹಾಕಿದ್ರು ಇದಕ್ಕೆ ಪ್ರತಿ ಉತ್ತರ ಸಿಗುತ್ತೆ ಸಮಾಜದಿಂದ ಅಂತನೂ.
ಧರ್ಮಸ್ಥಳದ ಹೆಸರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತೇಳಿ DCM DK Shivakumar ಹೇಳಿರುವಂತದ್ದು.
ರಾಜಕೀಯ ಎಲ್ಲಿ ಮಾಡೋ ಪ್ರಶ್ನೆ ಇದೆ? ಇದು ರಾಜಕೀಯ ಮಾಡ್ಲಿಕ್ಕೆ ಯಾರು ಅಂತ ಮನಸ್ಥಿತಿಯಲ್ಲಿ ಇವತ್ತಿಗೂ ಸದನದಲ್ಲಿ ಮಾತಾಡ್ತಾ ಬಹಳಷ್ಟು ಎಲ್ಲರೂ ಜವಾಬ್ದಾರಿಯುತವಾಗಿ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ಇವತ್ತು ಮಾಧ್ಯಮದಗಳ ಮುಂದೆ ಇವಾಗ ನಾನು ಮಾತಾಡ್ತಾ ಇದ್ದೀನಿ ಅಥವಾ ಇನ್ಯಾರು ಮಾತಾಡಿದ್ದಾರೆ, ಎಲ್ಲರೂ ಬಹಳ ಜವಾಬ್ದಾರಿತವಾಗಿ ಮಾತಾಡಿದ್ದಾರೆ. ಯಾರೂ ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ಮಾಡಿರೋ ಪ್ರಶ್ನೆ ಇಲ್ಲ. ಹಾಗಾಗಿ ಇವತ್ತು ಬಹಳ ಸ್ಪಷ್ಟವಾಗಿದೆ, ಇಲ್ಲಿ ನಮ್ಮ ರಾಜಕೀಯ ಲಾಭ ಇದರಿಂದ ಆಗ್ಬೇಕಾಗಿರೋದು ಏನಿಲ್ಲ, ರಾಜಕೀಯ ಲಾಭ ಏನಲ್ಲ, ನಮ್ಮ ನಂಬಿಕೆ. ನಾವು ಮುಖ್ಯವಾಗಿ ನಮ್ಮ ನಂಬಿಕೆಗಳನ್ನ, ನಮ್ಮ ಧರ್ಮವನ್ನ, ನಮ್ಮ ನಂಬಿಕೆ ಸ್ಥಳಗಳನ್ನ ಗೌರವಿಸುವುದು, ಕಾಪಾಡ್ಕೊಳ್ಳುವಂಥದ್ದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ಈ ಕರ್ತವ್ಯ ಪಾಲನೆ ಮಾಡ್ತಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವರೇ ಮಾಡಬೇಕು ಅಂತ ಏನಲ್ಲ, ಯಾರು ಬೇಕಾದ್ರೆ ನೀವು ಮಾಡಿ, ನಿಮ್ಮನ್ನ ಯಾರು ತಡೆದಿದ್ದಾರೆ, ಯಾರು ಬೇಕಾ ಮಾಡಿ. ಅದಕ್ಕಾಗಿ ಯಾವುದೂ ಇಲ್ಲ. ಇದರ ಲಾಭ ನಮ್ಗೆ ಯಾವತ್ತೂ ಇದನ್ನು ಮಾಡ್ಕೊಳ್ಬೇಕು ಅಂತ ಏನು ದುರುದ್ದೇಶ ಇಲ್ಲ. ಕಾಂಗ್ರೆಸ್ ಅವ್ರ ಕರ್ಮಕಾಂಡ ನೂರಾರಿದೆ, ಸಾವಿರಾರಿದೆ ಕರ್ಮಕಾಂಡ ಅವ್ರು ಮಾಡ್ತಿರೋದನ್ನ. ಇದರಲ್ಲಿ ನಾವು ರಾಜಕೀಯದಲ್ಲಿ ಯಾವುದೇ ಕಾರಣದಲ್ಲೂ ಅಂತ ಒಂದು ಪುಣ್ಯ ಸ್ಥಳಕ್ಕೆ ಯಾವುದೇ ರೀತಿಯಾದಂತಹ ರಾಜಕೀಯ ಲಾಭವನ್ನು ತಗೊಳ್ಬೇಕು ಅನ್ನುವಂಥ ಎಳ್ಳಷ್ಟು ಉದ್ದೇಶ ನಮಗಿಲ್ಲ.
ಯಾವಾಗ ಅಶ್ವಥ್ ನಾರಾಯಣ ಅವರು ಧರ್ಮಸ್ಥಳಕ್ಕೆ ಹೋಗ್ತಾರೆ ಅನ್ನುವಂಥದ್ದು, ನೀವು ಯಾವಾಗ ಹೋಗ್ತೀರಾ ಅನ್ನುವಂಥದ್ದು?
ಈಗ ಸದನ ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಇರೋ ಕಾರಣ ನನ್ಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಸದ್ಯದಲ್ಲೇ ಹೋಗುವಂಥದ್ದು ಮಾಡ್ತೀನಿ, ಹೋಗ್ತೀನಿ. ಸೂಕ್ತ ಸಮಯ ನೋಡಿ ಹೋಗುವಂಥದ್ದು, ಪುಣ್ಯ ಸ್ಥಳಕ್ಕೆ ಹೋಗಿ ಬರುವಂಥ ಕೆಲಸಗಳು.
ಕೊನೆಯದಾಗಿ ಧರ್ಮಸ್ಥಳಕ್ಕೆ ಮತ್ತೆ ಹಿಂದುತ್ವಕ್ಕೆ ಈ ರೀತಿಯಂತಹ ಅವಹೇಳನಕಾರಿ ಮಾಡುವಂತಹ ಕಿಡಿಗೇಡಿಗಳಿಗೆ ನೀವು ಏನ್ ಎಚ್ಚರಿಕೆ ಕೊಡ್ತಿದ್ದೀರಾ?
ಇದು ಸರ್ಕಾರ ಇವ್ರ ಮೇಲೆ ಕ್ರಮ ವಹಿಸುವಂಥದ್ದಾಗಬೇಕು. ಇಂಥ ಕಿಡಿಗೇಡಿಗಳಿಗೆ ಯಾವುದೇ ಕಾರಣದಲ್ಲೂ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಯಾವ ರೀತಿ ಕತೆಗಳನ್ನ ರೂಪಿಸ್ತಾರೆ, ಸುಳ್ಳು ಕತೆಗಳನ್ನ ಹೇಗೆ ರಚಿಸ್ತಾರೆ ಅನ್ನೋಂಥದ್ದು ಇವೆಲ್ಲ ನೋಡಿದಾಗ ಜನಕ್ಕೆ ನಿಜಕ್ಕೂ ಈ ಕಾಲಕ್ಕೆ ಯಾವ ರೀತಿ ಈ ಸುಳ್ಳು ಕತೆಗಳನ್ನ ಸೃಷ್ಟಿಸ್ತಾರೆ, ಸೃಷ್ಟಿಯಾಗುತ್ತೆ. ಹಾಗಾಗಿ ನಾವು ಎಷ್ಟು ಜಾಗೃತರಾಗಿರ್ಬೇಕು, ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ಇಂಥ ಯಾವುದಕ್ಕೂ ಅವಕಾಶವನ್ನು ಮಾಡಿಕೊಡ್ಬಾರ್ದು ಅನ್ನುವಂಥದ್ದು ಇವತ್ತು ಸಮಾಜದಲ್ಲಿ ಬಹಳಷ್ಟು ಜಾಗೃತಿ ಮೂಡಿರುವಂಥದ್ದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ ಅಂತಲೂ ನಾನು ಹೇಳ್ತೀನಿ. ಇಂಥ ಸವಾಲುಗಳು ಬಂದಿದೆ, ಬರಬಾರ್ದಿತ್ತು. ಬಂದಿರುವಂಥ ಸವಾಲನ್ನ ಬಹಳ ಉತ್ತಮವಾಗಿ ಜವಾಬ್ದಾರಿತವಾಗಿ ಎದುರಿಸುವಂಥದ್ದು ಆಗ್ಬೇಕು. ಅದನ್ನು ಮಾಡುವಂಥದ್ದು ಆಗುತ್ತೆ.
ಇದಿಷ್ಟು ಮಾಜಿ DCM doctor Ashwath Narayan ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.